ಕೇಂದ್ರ ಸರ್ಕಾರದ ಸ್ವಚ್ಛ ಭಾರತ ಯೋಜನೆಯ ಪರಿಕಲ್ಪನೆಯಂತೆ ಕಲಬುರಗಿಯ ಆಳಂದ ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳಲ್ಲಿ ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಅಭಿಯಾನ ಕೈಗೊಳ್ಳಲಾಗಿದ್ದು, ವಿಶೇಷವೆಂದರೆ ಗ್ರಾಮಸ್ಥರು 1 ಕೆಜಿ ಪ್ಲಾಸ್ಟಿಕ್ ತಂದುಕೊಟ್ಟರೆ ಬದಲಾಗಿ 1 ಕೆಜಿ ಸಕ್ಕರೆ ವಿತರಿಸಲಾಗುತ್ತಿದೆ. ಆಳಂದ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿ ಮಾನಪ್ಪ ಕಟ್ಟಿಮನಿ ಅವರ ವಿನೂತನ ಪ್ರಯತ್ನಕ್ಕೆ ಉತ್ತಮ ಪ್ರತಿಕ್ರಿಯೆ ಕೇಳಿಬರುತ್ತಿದೆ.
ಈ ಕಡೆ ಬರ್ರಿ, ಹೊರ ಬರ್ರಿ. ಹಾಂ, ಹೇಳ್ರಿ, ಇನ್ನೊಂದು ಹೇಳ್ರಿ.
ತಡ್ಕಲ್ದವ್ರು
ದೂರದರ್ಶನದೊಂದಿಗೆ ತಡಕಲ ಗ್ರಾಮದ ಅನಿಲ್ ಜಮಾದಾರ್, ಗ್ರಾಮ ಸ್ವಚ್ಛತೆಗೆ ಸಂಕಲ್ಪ ಮಾಡಲಾಗಿದ್ದು, ಪ್ಲಾಸ್ಟಿಕ್ ವಿಲೇವಾರಿಗೆ ಕ್ರಮ ವಹಿಸಲಾಗುತ್ತಿದೆ.
ಎಲ್ಲ ಕಲೆಕ್ಟ್ ಮಾಡಿ ಒಂದೆರಡು 3 ಕ್ವಿಂಟಲ್ ಪ್ಲಾಸ್ಟಿಕ್ ಗೋಳೆ ಮಾಡಿದೆವು.
ಇದರಿಂದ ಜಾನುವಾರುಗಳು ಪ್ಲಾಸ್ಟಿಕ್ ತಿಂದು ಅಸ್ವಸ್ಥವಾಗುವ ಸಾಧ್ಯತೆಯನ್ನು ತಪ್ಪಿಸಿದಂತಾಗುವುದು ಎಂದರು.
ಸಕ್ಕರೆ ಹಚ್ಚಿದೆವು. ಎಲ್ಲ ಸ್ವಚ್ಛ ಮಾಡಿ ಕೇಸಿಂದ ಇದು ಮಾಡಿದೆವು. ಇಲ್ಲಿ ಇದ್ದಲ್ಲಿ ಪ್ಲಾಸ್ಟಿಕ್ ಮುಕ್ತಾಯ ಮಾಡ್ತಾ ಇದ್ದೇವೆ. ಎಲ್ಲ ಸ್ವಚ್ಛ ಮೂರಹಳ್ಳಿ, ಕಣ್ಮೂಸ, ಸುಕ್ಕುರವಾಡಿ, ತಡ್ಕಲ ಎಲ್ಲ ಕಡೆದು ಸ್ವಚ್ಛವಾಗಿ ಪ್ಲಾಸ್ಟಿಕ್ಕನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಪ್ಲಾಸ್ಟಿಕ್ ಎಲ್ಲ ನಾವು ಪಬ್ಲಿಕ್ ಎಲ್ಲ ಕಡೆದು ಗೋಳೆ ಮಾಡಿ ಒಯ್ದು ಕೊಡ್ತಾ ಇದ್ದೇವೆ. ತಡ್ಕಲ್ ಪಂಚಾಯತಿ ಮುಕ್ತಾಯ ಮಾಡ್ತಾ ಇದ್ದೇವೆ, ಪ್ಲಾಸ್ಟಿಕ್ ಮುಕ್ತಾಯ.
ಮತ್ತೋರ್ವ ಗ್ರಾಮಸ್ಥೆ ಉಮಾದೇವಿ, ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡುತ್ತಿದ್ದು, ಗ್ರಾಮದ ಸ್ವಚ್ಛತೆಗೆ ಇದು ಪೂರಕವಾಗಿದೆ ಎಂದರು.
ದಿನ ಒಂದೊಂದು ಕೆಜಿ ಪ್ಲಾಸ್ಟಿಕ್ ಆಯ್ತೇವೆ ರೀ, ಸಕ್ರೆ ಕೊಡ್ತಾರೆ ರೀ. 10 ಕೆಜಿ ಆಗ್ಯಾವ ರೀ. ಚಹಾ ಮಾಡ್ತೇವೆ ರೀ, ರವ್ದು ಉಂಡೆ ಅದು ಮಾಡ್ತೇವೆ ರೀ. ಸ್ವಚ್ಛ ಇಟ್ಟಿದ್ದೇವೆ.
ಪ್ಲಾಸ್ಟಿಕ್ ಮುಕ್ತ ಅಭಿಯಾನವನ್ನು
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶ್ರೀದೇವಿ ಮಲ್ಲಿಕಾರ್ಜುನ, ಪ್ಲಾಸ್ಟಿಕ್ ಮುಕ್ತ ಅಭಿಯಾನದ ಮೂಲಕ ಪ್ಲಾಸ್ಟಿಕ್ ನಿರ್ಮೂಲನೆಗೆ ಪಣ ತೊಟ್ಟಿದ್ದು, ಪ್ಲಾಸ್ಟಿಕ್ ಮುಕ್ತ ಗ್ರಾಮ ನಿರ್ಮಾಣಕ್ಕೆ ಇದು ಉಪಯುಕ್ತ ಎಂದರು.
ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ಲಾಸ್ಟಿಕ್ಕನ್ನು ನಿರ್ಮೂಲನೆ ಮಾಡಲಿಕ್ಕೆ ನಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರ ವತಿಯಲ್ಲಿ ಕ್ರಮವನ್ನು ಕೈಗೊಂಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಆದಷ್ಟು ಪ್ಲಾಸ್ಟಿಕ್ ಮುಕ್ತ ಗ್ರಾಮವನ್ನಾಗಿ ಘೋಷಣೆ ಮಾಡಲಿಕ್ಕೆ ಎಲ್ಲ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ.
ಮಾಡ್ಯಾಳ ಗ್ರಾಮ ಪಂಚಾಯತಿಯಲ್ಲಿ ಅಭಿಯಾನ ಮಾಡಿದ್ವಿ.
ಆಳಂದ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಮಾನಪ್ಪ ಕಟ್ಟಿಮನಿ, ತಾಲೂಕಿನಲ್ಲಿರುವ 42 ಗ್ರಾಮ ಪಂಚಾಯಿತಿಗಳಲ್ಲಿ ಇಂಥದ್ದೊಂದು ಮಹತ್ವದ ಅಭಿಯಾನವನ್ನು ಕಳೆದ 1.5 ತಿಂಗಳಿನಿಂದ ನಡೆಸಲಾಗುತ್ತಿದೆ.
ಅದೇ ಥರ ತಾವು ಕೂಡ ನೋಡಿ ಬಂದಿದ್ರಿ. ಈಗಾಗಲೇ ತಡಕಲ್ ಗ್ರಾಮ ಪಂಚಾಯತಿಯಲ್ಲಿ ಕೂಡ ನಾವು ಮಾಡಿದ್ವಿ ಅವತ್ತು ಫಸ್ಟ್ ಡೇ.
ಪ್ಲಾಸ್ಟಿಕ್ ಮುಕ್ತ ಅಭಿಯಾನದಲ್ಲಿ ಗ್ರಾಮಸ್ಥರು 1 ಕೆಜಿ ಪ್ಲಾಸ್ಟಿಕ್ ಅನ್ನು ಪಂಚಾಯಿತಿಗೆ ತಂದುಕೊಟ್ಟರೆ ಅಂಥವರಿಗೆ ಪರ್ಯಾಯವಾಗಿ 1 ಕೆಜಿ ಸಕ್ಕರೆ ವಿತರಿಸಲಾಗುತ್ತಿದೆ. ಹೀಗಾಗಿಯೇ 1 ಕೆಜಿ ಪ್ಲಾಸ್ಟಿಕ್ಗೆ ಅರ್ಧ ಕೆಜಿ ಅಡುಗೆ ಎಣ್ಣೆಯನ್ನು ನೀಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಮಾಡ್ತಾ ಇದ್ದೀವಿ. ಇದು ಎಂಟೈರ್ ನಮ್ಮ ತಾಲೂಕಿನಲ್ಲೇ, ನಮ್ಮ ಜಿಲ್ಲೆಯಲ್ಲೇ ಒಂದು ವಿನೂತನವಾಗಿ ಮಾಡಿದ್ದೀವಿ ನಾವು. ಉದ್ದೇಶ ಏನಂದರೆ ನಮ್ಮದು ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು, ಜನರಲ್ಲಿ ಅರಿವು ಮೂಡಿಸ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದು ಒಂದು ಆರಂಭ ಮಾಡಿದ್ವಿ. ಇದಕ್ಕೆ ಸಾರ್ವಜನಿಕರು ಸರಿಯಾಗಿ ಸ್ಪಂದನೆ ಮಾಡ್ತಾಯಿದ್ದಾರೆ. ಅದು ನಮ್ಗೆ ಬೇಗನೆ ಯಶಸ್ಸು ಸಿಗ್ತದಂತ ಹೇಳಿ ನಾನು ಅಂದ್ಕೊಂಡಿದ್ವಿ.